BA 6ನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಷಯವನ್ನು ತೆಗೆದುಕೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು BA 6th semester DSC 12ರಲ್ಲಿ ಬರುವಂಥ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 1 ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು. ಈ ಅಧ್ಯಾಯ 1 ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳು ಅಧ್ಯಾಯದ ಭಾಗ 2 ವಿಡಿಯೋ ಇದಾಗಿದೆ. ಈಗಾಗಲೇ ಭಾಗ 1 ವಿಡಿಯೋದಲ್ಲಿ ಈ ಅಧ್ಯಾಯದ 5 ಅಂಕದ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳಬಹುದಾದ ನಿಟ್ಟಿನಲ್ಲಿ 2 ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ಮುಂದುವರೆದು ಮತ್ತೆ 5 ಅಂಕದ ಪ್ರಶ್ನೆ ಉತ್ತರವನ್ನು ಚರ್ಚೆ ಮಾಡಿ ಈ ಅಧ್ಯಾಯದ ಕೊನೆಯ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ let start the class. ಹಾಗಾದರೆ ಪ್ರಶ್ನೆ ನಂಬರ್ 1, ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳ ಮಹತ್ವವನ್ನು ಪರಿಶೀಲಿಸಿರಿ. ಇದಕ್ಕೆ ಉತ್ತರವನ್ನು ನೋಡೋದಾದರೆ ಉತ್ತರ, ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿನ ಸಿದ್ಧಾಂತಗಳ ಮಹತ್ವ, importance of the theories in international relations. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ವಿವಿಧ ರಾಷ್ಟ್ರಗಳ ಮತ್ತು ರಾಷ್ಟ್ರೋನ್ನತ ಸಂಸ್ಥೆಗಳ ನಡುವಿನ ಸಂಕೀರ್ಣ ಸಂಬಂಧಗಳಿಗೆ ಚೌಕಟ್ಟನ್ನು ಒದಗಿಸುತ್ತವೆ. ಜೊತೆಗೆ ಜಾಗತಿಕ ವಿದ್ಯಮಾನ, ಸಂಘರ್ಷ, ಬದಲಾವಣೆ, ಸಹಕಾರಗಳಿಗೆ ಕಾರಣ ಮತ್ತು ಪರಿಹಾರಗಳ ಒಳನೋಟವನ್ನು ಒದಗಿಸುತ್ತದೆ. ಇದರೊಡನೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಕೆಳಗಿನ ಉಪಯುಕ್ತತೆಯನ್ನು ಪ್ರತಿನಿಧಿಸುತ್ತಾ ತಮ್ಮ ಪ್ರಾಮುಖ್ಯತೆಯನ್ನು ಹೆಚ್ಚಿಸಿಕೊಳ್ಳುತ್ತವೆ. ಅದರಲ್ಲಿ ಫಸ್ಟ್ ಒನ್, ಜಾಗತಿಕ ವಿದ್ಯಮಾನಗಳ ತಿಳುವಳಿಕೆ. ಅಂತಾರಾಷ್ಟ್ರೀಯ ಸಂಬಂಧಗಳು ಸಮಕಾಲೀನ ಜಗತ್ತಿನಲ್ಲಿ ವಿವಿಧ ವಿದ್ಯಮಾನಗಳಿಗೆ ಕಾರಣವಾಗಿವೆ. ದೇಶ ದೇಶಗಳ ನಡುವೆ ಸಹಕಾರ, ಸಂಘರ್ಷ, ಸ್ಪರ್ಧೆ, ಸಂಧಾನ, ಒಡಂಬಡಿಕೆಗಳು ಸಾಮಾನ್ಯವಾಗಿದ್ದು ಅವುಗಳ ಬೆಳವಣಿಗೆಗಳನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ವಿವರಿಸುತ್ತವೆ. ಜೊತೆಗೆ ರಾಷ್ಟ್ರಗಳು ಸದಸ್ಯತ್ವ ಪಡೆದು ರಚಿಸಿಕೊಂಡಿರುವ ರಾಷ್ಟ್ರೋನ್ನತ ಸಂಸ್ಥೆಗಳು ಅಂದರೆ ಜಾಗತಿಕ ಮತ್ತು ಪ್ರಾದೇಶಿಕ ಸಂಘಟನೆಗಳ ಕುರಿತಂತೆಯೂ ವಿವರಣೆಗಳನ್ನು ಅಂತಾರಾಷ್ಟ್ರೀಯ ಸಿದ್ಧಾಂತಗಳು ಒದಗಿಸುತ್ತವೆ. ಒಟ್ಟಾರೆ ವಿಶ್ವದ ವಿದ್ಯಮಾನಗಳನ್ನು ಎಲ್ಲ ರಾಷ್ಟ್ರಗಳ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಜಾಗತಿಕ ತಿಳುವಳಿಕೆಯನ್ನು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ವೃದ್ಧಿಸಿಕೊಳ್ಳಲು ನೆರವಾಗಿವೆ. ಸೆಕೆಂಡ್ ಒನ್, ಉತ್ತಮ ಭವಿಷ್ಯ ನಿರ್ಧಾರ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ದೇಶಗಳ ಸರ್ಕಾರದ ಮುಖ್ಯಸ್ಥರು ಮತ್ತು ನೀತಿ ರಚನಾಕಾರರಿಗೆ ಉತ್ತಮ ಭವಿಷ್ಯಕ್ಕಾಗಿ ಸಮರ್ಪಕ ನಿರ್ಧಾರ ಕೈಗೊಳ್ಳಲು ಸಹಕಾರಿಯಾಗಿವೆ. ಐತಿಹಾಸಿಕ, ತೌಲನಿಕ ಹಾಗೂ ವೈಚಾರಿಕ ವಿವರಣೆಗಳನ್ನು ನಿರ್ದಿಷ್ಟ ವಿದ್ಯಮಾನ ಕುರಿತಂತೆ ಒದಗಿಸುವ ಸಿದ್ಧಾಂತಗಳು ಜಾಗತಿಕ ನಿರ್ಧಾರಗಳಿಗೆ ಸಹಾಯಕವಾಗಿವೆ. ಹಿಂದಿನ ಮತ್ತು ಪ್ರಸ್ತುತ ಅಂತಾರಾಷ್ಟ್ರೀಯ ವಿದ್ಯಮಾನಗಳೊಡನೆ ಉತ್ತಮ ಭವಿಷ್ಯ ಕುರಿತಂತೆ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಬೆಳಕು ಚೆಲ್ಲುವ ಮೂಲಕ ಭವಿಷ್ಯತ್ತಿನ ವಿಶ್ವವನ್ನು ರೂಪಿಸಲು ನೆರವಾಗುತ್ತವೆ. ವಿವಾದಗಳ ಇತ್ಯರ್ಥ, ಸವಾಲುಗಳ ವಿಶ್ಲೇಷಣೆ ಹಾಗೂ ಯೋಜಿತ ಕಾರ್ಯತಂತ್ರಕ್ಕೆ ನೆರವಾಗುವ ಸಿದ್ಧಾಂತಗಳು ಭವಿಷ್ಯತ್ತಿನ ಸಮರ್ಪಕ ನಿರ್ಧಾರಗಳಿಗೆ ಕಾರಣವಾಗುತ್ತವೆ. ಇನ್ನು ಮೂರನೇದಾಗಿ ಬರುವುದೇ ತತ್ವಾದರ್ಶಗಳ ಮಾರ್ಗದರ್ಶನ.
ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ದೇಶಗಳು ಪಾಲಿಸಬಹುದಾದ ತತ್ವಾದರ್ಶಗಳನ್ನು ಪ್ರತಿನಿಧಿಸುತ್ತವೆ. ಪರಸ್ಪರ ಸಹಕಾರ, ಸಮಾನ ಉಪಚಾರ, ಪರಮಾಧಿಕಾರದ ಗೌರವ ಮುಂತಾದ ತತ್ವಾದರ್ಶಗಳನ್ನು ಪಾಲಿಸಲು ಒತ್ತಾಯಿಸಿ ಜಾಗತಿಕ ಶಾಂತಿಗೆ ಕಾರಣವಾಗುತ್ತವೆ. ಜೊತೆಗೆ ವಿಶ್ವದ ಒಳಿತಿಗೆ ಅಗತ್ಯವಾದ ಮಾರ್ಗದರ್ಶಿಗಳನ್ನು ರಾಷ್ಟ್ರೀಯ ಮತ್ತು ರಾಜ್ಯೇತರ ಪಾತ್ರಧಾರಿಗಳಿಗೆ ಒದಗಿಸುತ್ತವೆ. ಇದರೊಡನೆ ಪ್ರಪಂಚದ ಸಾರ್ವತ್ರಿಕ ಸವಾಲುಗಳ ನಿರ್ವಹಣೆಗೆ ರಾಷ್ಟ್ರಗಳು ಮತ್ತು ಅಂತಾರಾಷ್ಟ್ರೀಯ ಸಂಘಟನೆಗಳು ಹೇಗೆ ಸಹಕಾರ ಆಗಬೇಕೆಂಬುದನ್ನು ಸೂಚಿಸುತ್ತವೆ. ಇನ್ನು ನಾಲ್ಕನೇದಾಗಿ ಬರುವುದೇ ಸಮರ್ಥ ನೀತಿಯ ರಚನೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ದೇಶವೊಂದರ ಸಮರ್ಥ ವಿದೇಶಾಂಗ ನೀತಿಯ ರಚನೆಗೆ ನೆರವಾಗುತ್ತವೆ. ಅನ್ಯ ದೇಶಗಳು ಅನುಸರಿಸುವ ನೀತಿಗೆ ಪ್ರತಿಯಾಗಿ ತನ್ನ ಹಿತಾಸಕ್ತಿಗೆ ಪೂರಕವಾದ ಯಾವ ನೀತಿಯನ್ನು ಅನುಸರಿಸಬೇಕೆಂಬ ಸಮಯದಲ್ಲಿ ಸಿದ್ಧಾಂತಗಳು ಅಗತ್ಯ ಒಳನೋಟಗಳನ್ನು ನಿರ್ಧಾರ ಕೈಗೊಳ್ಳುವವರಿಗೆ ಪೂರೈಸುತ್ತವೆ. ಉದಾಹರಣೆ, ನೈಜವಾದ ಸಿದ್ಧಾಂತವು ಸೈನಿಕ ಶಕ್ತಿ ಹಾಗೂ ಶಕ್ತಿ ಸಮತೋಲನದಂತಹ ಮತ್ತು ಉದಾರವಾದ ಸಿದ್ಧಾಂತವು ಸಹಕಾರ ಹಾಗೂ ಸಾಂಸ್ಥಿಕ ತಳಹದಿಯಂತಹ ಒಳನೋಟವನ್ನು ನೀತಿ ನಿರೂಪಕರಿಗೆ ಒದಗಿಸುವುದು. ಇನ್ನು ಫಿಫ್ತ್ ಒನ್, ರಾಷ್ಟ್ರೀಯ ಶಕ್ತಿಯ ಮನವರಿಕೆ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಶಕ್ತಿಯು ಅತ್ಯಧಿಕ ಪ್ರಭಾವವನ್ನು ಹೊಂದಿರುತ್ತದೆ. ಜೊತೆಗೆ ರಾಷ್ಟ್ರೀಯ ಶಕ್ತಿ ಸ್ಥಿರವಾಗಿರದೆ ಚಲನಶೀಲ ಸ್ವರೂಪವನ್ನು ಹೊಂದಿರುತ್ತದೆ. ಇದರೊಡನೆ ರಾಷ್ಟ್ರಗಳ ಶಕ್ತಿಯ ವೈವಿಧ್ಯಮಯ ಆಯಾಮವನ್ನು ಹೊಂದಿರುತ್ತದೆ. ಸಂಬಂಧಗಳ ನಿರ್ವಹಣೆಯು ಪರಸ್ಪರ ಶಕ್ತಿಯನ್ನೇ ಅವಲಂಬಿಸಿರುತ್ತದೆ. ಈ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಪ್ರಧಾನ ಪಾತ್ರ ನಿರ್ವಹಿಸುವ ಶಕ್ತಿಯ ಪರಿಪೂರ್ಣ ಮನವರಿಕೆಗೆ ಅಂತಾರಾಷ್ಟ್ರೀಯ ಸಂಬಂಧಗಳ ವಿವಿಧ ಸಿದ್ಧಾಂತಗಳು ನೆರವಾಗುತ್ತವೆ. ಜಗತ್ತಿನ ಕೆಲವು ದೇಶಗಳು ಏಕೆ ಪ್ರಬಲವಾಗಿವೆ? ಶಕ್ತಿಯ ಅಸಮಾನ ಹಂಚಿಕೆಗೆ ಕಾರಣವೇನು? ಶಕ್ತಿ ಸಮತೋಲನದ ಮಾರ್ಗಗಳಾವುವು ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಲು ರಾಷ್ಟ್ರಗಳ ವರ್ತನೆಗಳನ್ನು ಆಧರಿಸಿ ವಿಶ್ಲೇಷಿಸಲು ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ನೆರವಾಗುತ್ತವೆ. ಇನ್ನು ಸಿಕ್ಸ್ತ್ ಒನ್, ವಿವಾದಗಳ ಶಾಂತಿಯುತ ಇತ್ಯರ್ಥ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ರಾಷ್ಟ್ರಗಳ ನಡುವಿನ ವಿವಾದಗಳನ್ನು ಮಾತುಕತೆಯ ಮೂಲಕ ಶಾಂತಿಯುತವಾಗಿ ಬಗೆಹರಿಸಿಕೊಳ್ಳಲು ಪ್ರೇರೇಪಿಸುತ್ತವೆ. ಜೊತೆಗೆ ಸಿದ್ಧಾಂತಗಳ ತಿಳುವಳಿಕೆಯು ವಿವಾದಗಳ ಪರಿಹಾರದ ವೇಳೆಯಲ್ಲಿ ಸೂಕ್ತ ನಿರ್ಧಾರಕ್ಕೆ ಬರಲು ಸಹಕಾರಿಯಾಗುತ್ತವೆ. ಇದಲ್ಲದೆ ಸಂಘರ್ಷಕ್ಕೆ ಕಾರಣವಾದ ಅಂಶಗಳ ವಿಶ್ಲೇಷಣೆ ಮತ್ತು ಪರಿಣಾಮಗಳ ಭವಿಷ್ಯ ಊಹಿಸುವ ಕಾರ್ಯದಲ್ಲಿ ಸೈದ್ಧಾಂತಿಕ ಜ್ಞಾನವು ನಾಯಕರು ಅಥವಾ ಮಧ್ಯಸ್ಥಗಾರರಿಗೆ ನೆರವಾಗುತ್ತವೆ. ಒಟ್ಟಾರೆ ಸೈದ್ಧಾಂತಿಕ ಅಧ್ಯಯನವು ಸಂಘರ್ಷದ ಬದಲು ಶಾಂತಿಗೆ ಆದ್ಯತೆ ನೀಡುವಂತೆ ಪ್ರೋತ್ಸಾಹ ಒದಗಿಸಲು ಶಕ್ತವಾಗುತ್ತದೆ. ಸೆವೆಂತ್ ಒನ್, ವಿಶ್ವ ಸರ್ಕಾರಕ್ಕೆ ಚಾಲನೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಜಗತ್ತಿನ ಎಲ್ಲ ರಾಷ್ಟ್ರಗಳು ಏಕರೂಪದ ಆಡಳಿತಕ್ಕೊಳಪಡಲು ಅಗತ್ಯ ಒಳನೋಟಗಳನ್ನು ಒದಗಿಸುತ್ತವೆ. ಅಂತಾರಾಷ್ಟ್ರೀಯ ಸಂಘಟನೆಗಳು ಪಾಲಿಸಬೇಕಾದ ತತ್ವಗಳು, ನಿರ್ವಹಿಸಬೇಕಾದ ಕಾರ್ಯಗಳು ಮತ್ತು ಹಮ್ಮಿಕೊಳ್ಳಬೇಕಾದ ಗುರಿಗಳನ್ನು ಕುರಿತಂತೆ ಸಿದ್ಧಾಂತಗಳು ಸಾರ್ವತ್ರಿಕ ತತ್ವಗಳನ್ನು ವಿವರಿಸುತ್ತವೆ.
ಇದರಿಂದ ವಿಶ್ವ ಸರ್ಕಾರದ ಪರಿಕಲ್ಪನೆಗೆ ಚಾಲನೆ ದೊರಕುತ್ತದೆ. ಇನ್ನು ಎಂಟನೇದಾಗಿ ಬರುವುದೇ ನೂತನ ಸವಾಲುಗಳ ನಿರ್ವಹಣೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಐತಿಹಾಸಿಕ ವಿವರಣೆಯನ್ನು ಒಳಗೊಂಡಿರುತ್ತವೆ. ಅವುಗಳ ಸೂಕ್ತ ಮನವರಿಕೆಯು ಪ್ರಸ್ತುತ ಸವಾಲುಗಳನ್ನು ನಿರ್ವಹಿಸಲು ಮಾತ್ರವಲ್ಲದೆ ಭವಿಷ್ಯದಲ್ಲಿ ಎದುರಾಗಬಹುದಾದ ನೂತನ ಸವಾಲುಗಳ ನಿರ್ವಹಣೆಗೂ ಸಹಕಾರಿಯಾಗುತ್ತವೆ. ಎದುರಾದ ಸನ್ನಿವೇಶಕ್ಕೆ ಅನ್ವಯಿಸಿ ಸಮಸ್ಯೆಗಳನ್ನು ಹೋಗಲಾಡಿಸಿಕೊಳ್ಳಲು ಸಿದ್ಧಾಂತಗಳು ನೆರವಾಗುತ್ತವೆ. ಇನ್ನು ಒಂಬತ್ತನೆಯದಾಗಿ ಬಹುಶಾಸ್ತ್ರೀಯ ದೃಷ್ಟಿಕೋನದ ಬಲವರ್ಧನೆ. ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಬಹು ಆಯಾಮವುಳ್ಳ ಸಿದ್ಧಾಂತಗಳಾಗಿವೆ. ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಮಾನಸಿಕ ನೆಲೆಗಟ್ಟಿನ ಸಿದ್ಧಾಂತಗಳು ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳಲ್ಲಿ ಅನ್ಯಶಾಸ್ತ್ರಗಳ ಜ್ಞಾನವನ್ನು ಹರಡಲು ಕಾರಣವಾಗುತ್ತವೆ. ಫಲವಾಗಿ ಬಹುಶಾಸ್ತ್ರೀಯ ದೃಷ್ಟಿಕೋನವು ಬಲಗೊಳ್ಳುತ್ತದೆ. ಈ ಮೇಲೆ ಚರ್ಚಿಸಲಾಗಿರುವ ವಿವಿಧ ಅಂಶಗಳ ಬೆಳಕಿನಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಸಿದ್ಧಾಂತಗಳು ಮಹತ್ವವನ್ನು ಸೂಚ್ಯವಾಗಿ ಅರಿತುಕೊಳ್ಳಬಹುದಾಗಿದೆ. ರಾಜ್ಯಶಾಸ್ತ್ರದ ಶಾಖೆಯಾಗಿ ಉಗಮಗೊಂಡ ಅಂತಾರಾಷ್ಟ್ರೀಯ ಸಂಬಂಧಗಳು ಸ್ವತಂತ್ರ ಸಮಾಜ ವಿಜ್ಞಾನವಾಗಿ ಪರಿವರ್ತನೆ ಹೊಂದಲು ಸಿದ್ಧಾಂತಗಳು ಮಾತ್ರ ಮಹತ್ವದ್ದಾಗಿದೆ. ವಿವಿಧ ಸಿದ್ಧಾಂತಗಳು ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಸ್ತುತತೆಗೆ ಕಾರಣವಾಗುವ ಮೂಲಕ ತಮ್ಮ ಪ್ರಾಮುಖ್ಯತೆಯನ್ನು ಹೆಚ್ಚಿಸಿಕೊಳ್ಳುತ್ತಿರುವುದು ಗಮನಾರ್ಹ. ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದಂಥ ಸಮಕಾಲೀನ ಅಂತಾರಾಷ್ಟ್ರೀಯ ಸಂಬಂಧಗಳು ನಿರ್ವಹಣೆಯಲ್ಲಿ ಸಿದ್ಧಾಂತಗಳು ಇಂದಿಗೂ ಪ್ರಭಾವ ಹೊಂದಿರುವುದು ಸುಳ್ಳಲ್ಲ ಎಂಬುದು ಇಷ್ಟು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ 5 ಅಂಕದ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ಪ್ರಶ್ನೆ ಉತ್ತರಗಳಿಗೆ ಸ್ವಾರಸ್ಯವಾದಂಥ ಕ್ಲಾಸ್ಗಳಾಗಿತ್ತು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಭೇಟಿಯಾಗೋಣ ಮುಂದಿನ ಅಧ್ಯಾಯಗಳೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Take care, bye bye.